ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮಗೆ ಇವತ್ತು ಒಂದು ವಿಶೇಷವಾದಂತಹ ಗಿಡ ತೋರಿಸ್ತಾ ಇದ್ದೇನೆ. ಇದಕ್ಕೆ ಆ, ಸಾಂಬ್ರಾಣಿ ಹಾಗೆಯೇ ಸಾಂಬ್ರಬಳ್ಳಿ ಮತ್ತು ಕನ್ನಡದಲ್ಲಿ ದೊಡ್ಡ ಪತ್ರೆ ಅಂತ ಹೇಳ್ತಾರೆ. ಸೊ ಇದರ ಎಲೆ ಉಂಟಲ್ಲ, ತುಂಬ ದಪ್ಪಗಿದೆ ಆಯಿತಾ, ಮತ್ತು ಇದರಲ್ಲಿ ತುಂಬ ನೀರಿನ ಅಂಶ ಕೂಡ ಸ್ವಲ್ಪ ಜಾಸ್ತಿ ಇರ್ತದೆ. ಸೊ ಇದರದ್ದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದರೆ, ಇದರ ಎಲೆಯನ್ನು ಕೊಯ್ದುಬಿಟ್ಟು ಬಾಡಿಸಿ ಮಕ್ಕಳಿಗೆ ಜ್ವರ ಬಂದಾಗ ಸ್ವಲ್ಪ ನೆತ್ತಿಗಿಟ್ಟರೆ ಬೇಗ ಜ್ವರ ವಾಸಿ ಆಗ್ತದೆ. ಹಾಗೆಯೇ ಇದು ಶೀತ ಕೆಮ್ಮೆಲ್ಲ ಮಕ್ಕಳಿಗೆ ಕಡೆ ಕಂಟಿನ್ಯೂ ಬರ್ತಾ ಇದ್ದರೆ ಆ ಟೈಮಲ್ಲಿ ಕೂಡ ಇದು ತುಂಬ ಯೂಸ್ಫುಲ್ ಆಯಿತಾ. ಇದರ ಎಲೆಯನ್ನು ಗುದ್ದಿ ಬಾಡಿಸಿ ಸ್ವಲ್ಪ ಅದರ ರಸನ ಜೇನುತುಪ್ಪದೊಟ್ಟಿಗೆ ಕೊಟ್ಟರೆ ಮಕ್ಕಳಿಗೆ ಅದು ಬೇಗನೆ ಕಡಿಮೆ ಆಗ್ತದೆ. ಮತ್ತು ತುರಿಕೆ ಕಜ್ಜಿಗೆ ಕೂಡ ಇದನ್ನು ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದರೆ, ಈಗ ಚೇಳು ಕಡಿದ ಜಾಗ ತುಂಬ ನೋಯ್ತಿರ್ತದೆ. ಸೊ ಆ ಟೈಮಲ್ಲಿ ಈ ಎಲೆಯನ್ನು ತೆಗೆದ್ಬಿಟ್ಟು ಹಾಗೆಯೇ ಹಸಿ ಅದನ್ನು ಜಜ್ಜಿ ಅದರ ರಸನ ಆ ಚೇಳು ಕಡಿದ ಜಾಗಕ್ಕೆ ಹಚ್ಚಿದರೆ ಬೇಗ ನೋವು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಸೊ ನಮ್ಮ ಬದಿಗೆ ಈ ಥರ ಒಂದು ಯೂಸ್ ಮಾಡ್ತಾರೆ. ಸೊ ನಿಮ್ಮ ಕಡೆ ಇದನ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ, ಹಾಗೆಯೇ ಇದಕ್ಕೆ ಏನು ಹೇಳ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.